A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕುರುಬರ ಎಸ್ಟಿ ಮೀಸಲಾತಿ ಹಾಗೂ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯ ಜಾರಿಗೊಳಿಸಲು ಹುಬ್ಬಳ್ಳಿಯಲ್ಲಿ ಚಳುವಳಿ ನಡೆಸಿದ ಹೋರಾಟಗಾರರ ಜೊತೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು, ಗೃಹ ಖಾತೆ ಸಚಿವ ಪರಮೇಶ್ವರಪ್ಪ, ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿ ಸಭೆ ನಡೆಸಿದ್ರು. ಮುಖ್ಯಮಂತ್ರಿರವರು ಕುರುಬರ ಎಸ್ಟಿ ಮೀಸಲಾತಿ ಕೇಂದ್ರ ಶಿಫಾರಸು ಮಾಡುತ್ತೇವೆ ಹಾಗೂ ಕುರಿಕಾಯಿ ದೌರ್ಜನ್ಯ ಕಾಯ್ದೆ ಮಸೂದೆ ಅಂಗೀಕಾರ ಮಾಡಲಾಗಿದೆ ಮತ್ತು ಅರಣ್ಯ ಪ್ರದೇಶದಲ್ಲಿ ಕುರಿ ಜಾನುವಾರು ಪ್ರವೇಶ ನಿರ್ಬಂಧ ಆದೇಶ ವಾಪಸ್ಸು ಪಡೆಯುವುದಾಗಿ ಮುಖ್ಯಮಂತ್ರಿ ಭರವಸೆ ನೀಡಿದ್ರು. ಮಹದಾಯಿ ನೀರಿನ ವಿಚಾರವಾಗಿ ಕೇಂದ್ರಕ್ಕೆ ಸರ್ವ ಪಕ್ಷಗಳ ನಿಯೋಗ ಕರೆದುಕೊಂಡು ಹೋಗಿ ಸಮಸ್ಯೆ ಇತ್ಯರ್ಥಪಡಿಸಿಕೊಳ್ಳಲು ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದರು.
ಹೇಳಿದೆ ಸರ್, ಹದಿನೈದು ಇಪ್ಪತ್ತು ನಿಮಿಷ ಚರ್ಚೆ. ಇಲ್ಲ, ನನ್ನ ಸಮಸ್ಯೆ ಅರ್ಥ ಮಾಡ್ಕೊಂಡ್ರಿ, ಅಲ್ಲಿರು ಬಿಜೆಪಿ ನನ್ನ ಮಾತು ಕೇಳಲ್ಲ, I am helpless ಅಂತ ಈ ಥರ ಪ್ರಶ್ನೆ ಮಾಡ್ತಾರೆ. ಆಮೇಲೆ ಡಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ಎರಡು ಮೂರು ಸಾರಿ ನಾನು ಚರ್ಚೆ ಮಾಡ್ತೀನಿ ಅಂದರು.
ಹೋಲಿ ಅವ್ರು ನಡ್ಡಾ ಕೈಲಿ ಹೇಳಿಸ್ಲಿ, ಪ್ರೈಮ್ ಮಿನಿಸ್ಟರ್ ಹೇಳಿ, ಇವ್ರ ಕೈಲಿ ಹೇಳಕ್ಕಾಗಲ್ಲ, ಅವ್ರ ಕೈಲಿ ಹೇಳಿಸ್ಲಿ.
ಎಲ್ಲ ಜೋಶಿ ಸರ್. ಈಗ ನಿಮ್ಮ ನಿಮ್ಮ ಸರ್ಕಾರ ಮೊನ್ನೆ ನೀರಾವರಿ ಮಂತ್ರಿಯವರು ಹೇಳಿದ್ದು ಬಹಳ ಸೂಕ್ತ ಇದೆ ಸರ್. ನಮ್ಮಲ್ಲಿ ವಿಜಯೋತ್ಸವ ಕೂಡ ಮಾಡ್ಬೇಕು ಆ ರೀತಿ ಇದೆ. ಯಾಕಂದ್ರೆ ಇಲ್ಲಿವರೆಗೆ ಬಂದ ಸರ್ಕಾರ ಆ ಥರ ಗಂಡಸ್ತದ ಮಾತಾಡಿದ್ದಿಲ್ಲ. ಶಿವಕುಮಾರ್ ಸಾಹೇಬರು ಮೊನ್ನೆ ಮಾತಾಡಿ, ಇಲ್ಲ ನಾವು ಕಾಮಗಾರಿ ಚಾಲೂ ಮಾಡ್ತೇವೆ, ಏನಾಗ್ತದೆ ನೋಡ್ತಾರೆ.
ಅಂದ್ರೆ ಅದೊಂದು ಕೇಸ್ ಮಾಡ್ತೇವೆ ಭಾಳ ರುಚಿ.
ಆ ಮಾತನ್ನು ಕೂಡ ಜೋಶಿಯವರು ಹೇಳಿದ್ರು. ಶಿವಕುಮಾರ್ ಅವ್ರ ಹತ್ರ ಮೂರ್ನಾಲ್ಕು ಸರಿ ಬಂದಿದ್ರು, ಮಾತಾಡಿದಾರೆ ಸರ್. ಇರ್ಲಿ, ದಕ್ಷಿಣ ಭಾರತ ಇದ್ದ ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ದಕ್ಷಿಣ ಕರ್ನಾಟಕದವರು. ನೀವು ನಮ್ಮ ಹೆಸರು, ನಮ್ಮ ಭಾಗದವರು, ನಮ್ಮಿಂದ ಐದು ಸಲ ಎಂ ಪಿ ಆಗಿ ನಿಮ್ದೇನು ಇದರಲ್ಲಿ ಕೊಡುಗೆ ಅಂದ್ರೆ ಅವ್ರು ಮಾಡ್ಲಿ ಕಾಮಗಾರಿ, ನಾನು ಮಾತಾಡ್ತೀನಿ. ಕಾಮಗಾರಿ ಸ್ಟಾರ್ಟ್ ಮಾಡಿದ್ಮೇಲೆ ಗೋವಾದವ್ರು ಕೋರ್ಟ್ಗೆ ಹೋಗ್ತೀನಿ ಅಂತ ಸ್ಟೇಟ್ಮೆಂಟ್ ಹಾಕಿದ, ಕೋರ್ಟ್ಗೆ ಹೋದ್ರೆ ಸರ್.
ಹ್ಮ್. ಕ್ವಶನ್ is clearance ಆಗ್ಬೇಕಲ್ಲ, ಕ್ಲಿಯರೆನ್ಸ್ ಆಗದೆ ಹೋದ್ರೆ ಕಾಮಗಾರಿ.
ಹೌದು ಸರ್.